ನಮಸ್ಕಾರ ಸಾಹುಕಾರರಿಗೆ.
ಓ ಕಾಳಿಂಗ, ಕಾಳಿಂಗ, ಇದ್ದಕ್ಕಿದ್ದ ಹಾಗೆ ನನ್ನ ಮನೆಗೆ ನಿನ್ನ ಆಗಮನವಾಗಲು ಕಾರಣ?
ವಿನಾಕಾರಣ ಮತ್ತೊಬ್ಬರ ಮನೆಯಲ್ಲಿ ಕಾಲಿಡುವುದು ಈ ಕಾಳಿಂಗನ ರೂಢಿಯಲ್ಲಿಲ್ಲ ದನಿಕರೇ. ನಿಮ್ಮಲ್ಲಿ ಬಲವಾದ ಕಾರಣವಿದ್ದ ಪ್ರಯುಕ್ತ ನಾ ನಿಮ್ಮನೆಗೆ ಪ್ರವೇಶ ಮಾಡಬೇಕಾಯಿತು, ಅರ್ಥವಾಯಿತೇ?
ಏ ಬಡ ಭಿಕಾರಿ, ಸುಮ್ಮನೆ ವ್ಯರ್ಥ ಮಾತನಾಡಬೇಡ. ಬಂದ ಸಮಾಚಾರವೇನು ಬಿಚ್ಚಿ ಹೇಳು ಮೊದಲು.
ಏನು ಹರಿಯದವರಂತೆ ಮಾತನಾಡುವ ನಿಮ್ಮ ನಾಟಿಗೆ ನನಗೆ ಚೆನ್ನಾಗಿ ಗೊತ್ತು ದನಿಕರೇ. ನಾ ಬಂದ ಕಾರಣವಿಷ್ಟೇ, 20 ವರ್ಷಗಳ ಕಾಲ ನಮ್ಮ ಭೂಮಿ ನಿಮ್ಮ ಕೈವಶದಲ್ಲಿದೆ. ಈಗ ಸದ್ಯ ನ್ಯಾಯವಾಗಿ ಆ ಭೂಮಿ ನಮ್ಮ ಕೈ ಸೇರಬೇಕು. ಅದಕ್ಕಾಗಿ ನಾ ಭೂಮಿಯನ್ನು ಬಿಟ್ಟು ಕೊಡುವಿರೆಂದು ಬೇಡಿಕೊಳ್ಳಲು ಬಂದಿರುವೆ.
ಬಲೆ ಕಾಳಿಂಗ ಬಲೆ, ಅಂತೂ ಒಳ್ಳೆಯ ವಿಚಾರವನ್ನೇ ತಲೆಯಲ್ಲಿ ತುಂಬಿಕೊಂಡು ಬಂದಿರುವೆ. ಆದರೆ ಆ ಭೂಮಿಯ ವಿಷಯದ ಬಗ್ಗೆ ಏನನ್ನೂ ಅರಿಯದ ಮಳ್ಳು ಹುಡುಗ ನೀನು. ಆ ಭೂಮಿ ನಿನಗೆ ಮರಳಿ ಸಿಗುವ ಸ್ಥಿತಿಯಲ್ಲಿಲ್ಲ, ಅರ್ಥವಾಯಿತೆ?
ಯಾಕೆ ನಮ್ಮ ಭೂಮಿ ನಮ್ಮ ಕೈ ಸೇರೋದಿಲ್ಲವೇ ದನಿಕರೇ? ನ್ಯಾಯವಾಗಿ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟು ಕೊಟ್ಟರೆ ನೆಟ್ಟಗೆ ಬರ್ತೀರಾ, ಇಲ್ಲವಾದರೆ ಈ ಕಾಳಿಂಗನ ಕ್ರೋಧ ಬಿದ್ದು ಬಲಿ ಆಗ್ತೀರಾ. ಒಳ್ಳೆ ಮಾತಿನಿಂದ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟು ಕೊಟ್ಟು ಬಿಡ್ರಿ.
ಏಯ್! ಲೇ ಬಡಬಿಕಾರಿ, ನನ್ನ ಮನೆಯಲ್ಲಿ ಬಂದು ನನಗೆ ಉದ್ದಟತನದಲ್ಲಿ ಉತ್ತರ ಕೊಡುವಷ್ಟು ಧೈರ್ಯ ಬಂತು ನಿನಗೆ? ನಾನೇನಾದರೂ ಮನಸ್ಸು ಮಾಡಿದರೆ ನಿನ್ನನ್ನು ಒದ್ದು ಹೊರಹಾಕಬೇಕಾಗುತ್ತದೆ, ಗೊತ್ತೇ ಮಗನೇ?
ಏಯ್! ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಧನಿಕರ ದೌರ್ಜನ್ಯಕ್ಕೆ ತಲೆ ಬಾಗುವ ಹೇಡಿಯಲ್ಲ ಈ ಕಾಳಿಂಗ. ಧನಿಕನೆಂದ ಮಾತ್ರಕ್ಕೆ ನೀನೇನು ದೊಡ್ಡ ಪಂಡಿತನಲ್ಲ. ನಿನ್ನ ಗೊಡ್ಡು ಬೆದರಿಕೆಗೆ ಅಂಜುವ ಮಳ್ಳು ನಾನಲ್ಲ. ಮನೆಗೆ ಬಂದವರಿಗೆ ಮೊದಲು ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೊಳ್ಳಿ.
ಮರ್ಯಾದೆ? ಲೇ ಬಡವ, ಯಾಕೆ ನರಹರಿಯುವ ಹಾಗೆ ಕಿರಿಚಿಕೊಳ್ಳುತ್ತೀಯ? ಅದು ನಿನ್ನಂತ ಒಬ್ಬ ಬಡಬಿಕಾರಿಗೆ ನನ್ನ ಮನೆಯಲ್ಲಿ ಮರ್ಯಾದೆ ಕೊಡಬೇಕೆ? ಕಾಳಿಂಗ, ದಲಿತ ಸಂಘದ ಲೀಡರ್ನೆಂದು ನನ್ನ ಮುಂದೆ ಎದೆ ಉಬ್ಬಿ ಮಾತನಾಡಬೇಡ. ನಾನೇನಾದರೂ ಮನಸ್ಸು ಮಾಡಿದರೆ ನಿನ್ನನ್ನು ಏನು ಬೇಕಾದರೂ ಮಾಡಿಸಬಲ್ಲೆ. ಸುಮ್ಮನೆ ನನಗೆ ಎದುರಾಗಿ ಬದುಕುವ ಪಕ್ಷಿ ನೀನಾಗಬೇಡ.
ನಿನ್ನ ಮನೆ ಅನ್ನ ಉಂಡು ನಾನು ಬದುಕುತ್ತಿಲ್ಲ, ತಿಳಿದುಕೋ ಧನಿಕ. ಬಾಯಿ ಬಂಡತನದಿಂದ ನಮ್ಮ ಹಳ್ಳಿಯ ಜನಕ್ಕೆ ನಂಜುನೂಟ ಉಣಿಸುತ್ತಿದ್ದೆಯಲ್ಲ, ಕೊನೆಗೊಂದು ದಿನ ಆ ನಂಜುನೂಟ ನಿನಗೆ ತಿರುಗಿ ಆಗುವ ಪ್ರಸಂಗ ಬರತೈತಿ, ಜ್ಞಾಪಕದಲ್ಲಿಟ್ಟುಕೋ. ಹಣದ ಅಹಂಕಾರದಿಂದ ಬಡವರನ್ನೇನಾದ್ರೂ ಮಾಡಬಲ್ಲೆನೆಂಬ ನಿನ್ನ ಸೊಕ್ಕು ಮಣ್ಣಲ್ಲೇ ಮುಚ್ಚಿತು. ಎಚ್ಚರ!
ಎಚ್ಚರ! ಲೇ ಕಾಳಿಂಗ, ನನ್ನ ಕೋಪಕ್ಕೆ ಕೊನೆಯೇ ಇಲ್ಲ. ನೀ ಬಂದ ಕಾರ್ಯಕ್ಕೆ ನಾನು ಒಪ್ಪುವುದಿಲ್ಲ. ನಿನಗೇಕೆ ಬೇಕು ಈ ಕಾಳಿಂಗ ಸರ್ಪದೊಡನೆ ಸರಸಾಡುವ ವೇಷ? ಸುಮ್ಮನೆ ಮಾತು ಮಾತು ಮಾತಿಗೆ ನೆತ್ತಿ ಎತ್ತುವ ಮಾಡಬೇಡ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ವಿಷ ಜಂತುವಿನೊಡನೆ ಸರಸವಾಡುವುದೆಂದರೆ ಈ ಕಾಳಿಂಗನಿಗೆ ಬಲು ಇಷ್ಟ ಧನಿಕ. ನೀನೆಷ್ಟೇ ಕಿರಿಚಿಕೊಂಡರೂ ನನಗೆ ಭಯವಿಲ್ಲ. ಎದೆ ಗಟ್ಟಿದ್ದವನ ಎದುರಿಗೆ ನಿಂತು ರಕ್ತ ಹರಿಯುವಾಗೆ ರಣರಂಗದಲ್ಲಿ ನಿಂತು ಹೋರಾಡುವುದೇ ನನ್ನ ಗುರಿ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಧನಿಕರ ದೌರ್ಜನ್ಯಕ್ಕೆ ಸವಾಲಾಕುವುದೇ ನನ್ನ ಆಟ. ಎಲ್ಲ ದುರಾತ್ಮ ಯಾರಾದ್ರೂ ಒಬ್ರು ಆಹುತಿ ಆಗೇ ಬಿಡ್ಲಿ.
ನನ್ನ ಕೋಪಕ್ಕೆ ಕೊನೆಯೇ ಇಲ್ಲ. ನೀ ಬಂದ ಕಾರ್ಯಕ್ಕೆ ನಾನು ಒಪ್ಪುವುದಿಲ್ಲ. ನನ್ನಿಂದ ನಿನ್ನ ಭೂಮಿಯನ್ನು ಪಡೆಯಬೇಕೆಂಬ ಗುಂಡಿಗೆ ಗಂಡು ನೀನಾಗಿದ್ದರೆ ಆ ಭೂಮಿಯ ವಿಷಯ ಮರೆತು ಬಿಡು. ಅಂದರೆ ಮಾತ್ರ ಈ ಊರಲ್ಲಿ 4 ದಿವಸ ನೆಲೆ ಊರಿ ಬದುಕಲು ಸಾಧ್ಯ. ಇಲ್ಲವಾದರೆ ನನ್ನಲ್ಲಿ ಕಾಲ ಕೆಳಗೆ ಬಿದ್ದು ಸಾಯುತ್ತೀಯ.
ಅಂಗಿನ ಜೀವನವೆಂದು ಬಿಟ್ಟುಕೊಂಡು ಬದುಕುವ ನಾಮರ್ದ ನಾನಲ್ಲ. ಬಡವರ ಮೇಲೆ ಬಲ್ಲಿದವರಾದ ನೀವು ಮಾಡುವ ಅಟ್ಟಹಾಸವನ್ನು ಸುಟ್ಟು ಸುಡುಗಾಡು ಮಾಡುವ ತನಕ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ಬಡವರೆಂದ ಮಾತ್ರಕ್ಕೆ ನಮ್ಮನ್ನು ತೃಣ ಸಮಾನ ಕಂಡರೆ ನಿನ್ನ ಎಣ ನಡುವಗಲಲ್ಲಿ ಅಂತ್ಯಕ್ರಿಯೆಯಾಗಬೇಕಾದಿತ್ತು ಜೋಕೆ
ಜೋಕೆ. ನನ್ನ ಪ್ರಾಣವನ್ನು ಅಪೇಕ್ಷಿಸುವ ನಿನ್ನನ್ನು ಇಷ್ಟರಲ್ಲಿ ಪರಲೋಕಕ್ಕೆ ಕಳಿಸುತ್ತೀನಿ ಮಗನೇ. ನನ್ನ ಹೆಸರೆತ್ತಿದರೆ ಸಾಕು, ಸುತ್ತ 25 ಹಳ್ಳಿಯ ಜನ ಗಡಗಡನೆ ನಡುಗುವಾಗ ಹೇಗೋಚಿತ್ ನಿನ್ನಂತ ಒಬ್ಬ ಬಡ ಬಿಕಾರಿ ನನ್ನನ್ನು ಹೀಯಾಳಿಸುವೆಯಾ? ಮುಂದೆ ಕಾದು ನೋಡು ಈ ಮಾತಿನ ಮರ್ಮವನ್ನು. ಹೀನ ಕುಲದ ನಿನ್ನನ್ನು ಕುನ್ನಿಯಾಗಿ ಕೊಂದು ಹಾಕದಿದ್ದರೆ ನಾನು ಈ ಭೂಲೋಕದ ಆ ಗರ್ಭ ಶ್ರೀಮಂತ ಧನಿಕ ಧರ್ಮರಾಜನೇ ಅಲ್ಲ.
ಹೀನ ಕುಲದ ನಿನ್ನ ಪ್ರಯತ್ನಕ್ಕೆ ನಾನು ಆಹ್ವಾನ ಕೊಡುತ್ತೇನೆ ಧನಿಕ. ನಿನ್ನ ಕೆಟ್ಟ ಕೃತಿಯನ್ನು ಸುಟ್ಟು ಹಾಕಿ ನಾನು ಜೈಲಿಗಂಬ ಏರಿಸಿದರೂ ಚಿಂತೆ ಇಲ್ಲ. ಮದವೇರಿದ ನಿನ್ನ ಶ್ರೀಮಂತಿಕೆ ಮಲನ್ನು ಶಮನ ಮಾಡುವ ಈ ವೀರ ಯುವಕನ ಚಮತ್ಕಾರವನ್ನು ಅರಿತು ನೋಡು. ನಿನ್ನಿಂದ ನನ್ನ ಆಸ್ತಿ ಹೇಗೆ ಪಡೆಯಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಕಾನೂನಿನ ಪ್ರಕಾರ ಸರಕಾರಿ ವಕೀಲರೊಂದಿಗೆ ಬಂದು ನನ್ನ ಆಸ್ತಿ ಪತ್ರ ವಸೂಲಿ ಮಾಡಿಕೊಂಡು ಹೋಗುತ್ತೇನೆ, ನೆನಪಿಟ್ಟುಕೋ.
ಛೆ, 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 ಛೆ. ಕಾನೂನು ಕಾನೂನೇ ನನ್ನ ಕೈಯಲ್ಲಿರುವಾಗ ನನಗೆ ಅದರ ಭಯ ಎಳ್ಳಷ್ಟು ಇಲ್ಲ. ನಮ್ಮಂತ ಶ್ರೀಮಂತರು ಕಾಂಚಾಣ ಚೆಲ್ಲಿದರೆ ಸಾಕು, ನ್ಯಾಯ ದೇವತೆ ನಮ್ಮನ್ನೇ ಬೆನ್ನಟ್ಟಿಕೊಂಡು ಬರುತ್ತಾಳೆ. ಅದನ್ನು ಮಿಕ್ಕಿ ಅದು ಯಾವ ವಕೀಲರನ್ನು ಕರೆ ತರುತ್ತೀಯೋ ಕರೆತ, ನಾನು ನೋಡಿಕೊಳ್ಳುತ್ತೇನೆ.
ಕಾನೂನನ್ನೇ ಕೈಯಲ್ಲಿ ತೆಗೆದುಕೊಂಡು ನ್ಯಾಯ ದೇವತೆಯನ್ನು ಕೀಳಾಗಿ ಕಂಡರೆ ಕೊನೆಗೆ ನಿನ್ನ ಜೀವನದ ಸ್ಥಿತಿ ಯಾವ ಮಟ್ಟಕ್ಕಿಳಿಯುತ್ತಿದೆ ಎಂದು ಸ್ವಲ್ಪ ಅರಿತು ಅವಲೋಕಿಸು ಪಾಪಾತ್ಮ. ಲಂಚದ ಆಸೆಗಾಗಿ ಕೈ ಒಡ್ಡುವ ಕಾನೂನೆಂದು ತಿಳಿದುಕೊಂಡ ನಿನ್ನ ಮನ ಕೊನೆಗೆ ನೀನೇ ಅಪರಾಧಿ ಎಂದು ಕಾರಾಗೃಹದಲ್ಲಿ ನೂಕಿ ಕೇಕೆ ಹಾಕಿ ನಗುತ್ತದೆ. ಅದೇ ನಿನ್ನ ಕಾನೂನು, ನೆನಪಿಟ್ಟುಕೋ. ಹೋಗುವ ಮುನ್ನ ಒಂದು ಮಾತು ಹೇಳುತ್ತೇನೆ ಕೇಳು. ಸಮಾಜಕ್ಕೆ ನೀ ಮಾಡುವ ಮೋಸದ ಪರದೆಯನ್ನು ಜನರ ಕಣ್ಣೆದುರು ಹರಿದು ಹಾಕಿ ನಿನ್ನನ್ನು ನಡು ಬೀದಿಯಲ್ಲಿ ಕೈಗೆ ಬೇಡಿ ತುಳಿಸಿಕೊಂಡು ಹೋಗುವುದನ್ನು ಇಡೀ ಸಮಾಜವೇ ನೋಡಿ ನಗಬೇಕು. ಹಾಗೆ ಮಾಡದಿದ್ದರೆ ಭದ್ರ ನಾಯಕನ ಕಾಳಿಂಗನೇ ಅಲ್ಲ. ಬರ್ತೀನಿ ಮಗನ.
ತೋರಲಿದೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ.
ಬರ್ತೀನಿ ಮಗನ, ಮತ್ತೆ ಮತ್ತೆ ಬರ್ತೀನಿ. ಕಾಳಿಂಗನ ಕೆಣಕಿದೀಯಾ? ಹುಷಾರ್!
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ನಾನು ಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ.
ಹೋಗು ದುರಾತ್ಮ, ಹೋಗು. ನನ್ನನ್ನು ಎದುರಾಕಿಕೊಂಡು ನೀ ಊರಲ್ಲಿ ಬದುಕುತ್ತೀಯ? ನಿನ್ನನ್ನು ಬದುಕಲು ಬಿಟ್ಟರೆ ನನ್ನ ಪ್ರಾಣಕ್ಕೆ ಆಪತ್ತು. ನಿನ್ನನ್ನು ಕಾರಾಗೃಹದಲ್ಲಿ ನೂಕಿ ನಿನ್ನನ್ನು ಕತ್ತಲ ಕೋಣೆಯೊಳಗೆ ಕೊಳೆಯುವಂತೆ ಮಾಡದಿದ್ದರೆ ನಾನು ಈ ಊರ ಧನಿಕ ಧರ್ಮರಾಜನೇ ಅಲ್ಲ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಮಾಯಾ ಪ್ರಪಂಚದಲ್ಲಿ ಪ್ರಖ್ಯಾತಿ ಪಡೆದಿರುವ ಆ ವಿಕ್ರಮಾದಿತ್ಯನ ಅವತಾರ ಧರಿಸಿದರೆ ಗೆಳೆದ ಬಂಡ ಈ ವಿಕ್ರಮನನ್ನು ಎದುರು ಹಾಕಿಕೊಂಡು ಬದುಕುವ ಗಂಡು ಈ ಊರಲ್ಲಿ ಉಂಟೆ? ಧರ್ಮರಾಜ್, ನನ್ನನ್ನು ದುಡಿಸಿಕೊಳ್ಳುವ ಧನಿಕ ನೀನಾದರೆ ನಿನ್ನ ಜೀವನದ ಸೂತ್ರದ ದಾರ ನನ್ನ ಕೈಯಲ್ಲಿದೆ ಎಂಬುದನ್ನು ಮರೆಯದಿರು.
ಮುಂಬೈಗೆ ಹೋದ ಪ್ರಕರಣದಲ್ಲಿ ತಂದೆ ಮಗ ಮಾಡಿದ ನನ್ನ ಮೇಲಿನ ಅನುಮಾನವನ್ನು ಮಮತೆಯಿಂದ ಮಾತನಾಡಿ ಕೊನೆಗಾಣಿಸಿಬಿಟ್ಟೆ. ಆದರೆ ನನ್ನ ಬುದ್ಧಿ ಚಾತುರ್ಯತೆಯಿಂದ ತಂದೆ ಮಕ್ಕಳ ಮಧ್ಯದಲ್ಲಿ ಒಂದು ಮೋಸದ ಎದ್ದಕೊಂಡವನಿಗೆ ಎಬ್ಬಿಸಿ ಅದರಲ್ಲಿ ಅವರನ್ನು ನೂಕಿ ನಾ ಕಡೆಗಾಣುವೆ ಶಕುನಿಯಂತೆ. ಓ ರಾಧಾ, ಇಷ್ಟು ಅರ್ಜೆಂಟ್ ಆಗಿ ಎಲ್ಲಿಗೆ ಹೊರಟಿರುವಾಗಿದೆ?
ಮನೆಯಲ್ಲಿ ಯಾರೂ ಇರಲಿಲ್ಲ ಮ್ಯಾನೇಜರ್. ಅಂದ ಹಾಗೆ ಪೇಟೆಯಲ್ಲಿ ನನಗೆ ಸ್ವಲ್ಪ ಕೆಲಸವಿತ್ತು, ಅದಕ್ಕೆ ಅರ್ಜೆಂಟ್ ಆಗಿ ಹೊರಟಿದ್ದೆ. ನನ್ನನ್ನು ತಡೆದು ನಿಲ್ಲಿಸ ಕಾರಣ ಏನು?
ರಾಧಾ, ನಿಜ ಹೇಳಬೇಕಾದರೆ ಏನೋ ಅರಿಯದ ಈ ನಿನ್ನ ಬಾಳ ನೌಕೆಯನ್ನು ಕಂಡು ನನಗೆ ಯಾಕೋ ವ್ಯಥೆಯಾಗುತ್ತದೆ. ಕಾಗೆಗಳ ಗುಂಪಿನಲ್ಲಿ ಕೋಗಿಲೆಗೆ ಏಕೆ ಸ್ಥಾನ ಅಂತ ಒಮ್ಮೆ ವಿಚಾರಿಸಿದೆ ಅಷ್ಟೇ.
ಅಂದರೆ ನಮ್ಮ ಸಂಸಾರ ನಿಮಗೆ ಕಾಗೆಗಳ ಹಿಂಡಾಗೆ ಕಾಣ್ತಾ ಇದೆ. ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಇಂಥ ದುಷ್ಟ ಆಲೋಚನೆ ನಿಮ್ಮ ತಲೆಯಲ್ಲಿ ಯಾಕೆ ಬಂತು?
ಖಂಡಿತ ತಪ್ಪು ತಿಳಿದುಕೊಳ್ಳಬೇಡ ರಾಧಾ. ಈ ಮಾತಿಗೆ ನೀನು ನನ್ನ ಮೇಲೆ ಕೋಪಿಸಿಕೊಳ್ಳುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಿನ್ನ ಗಂಡನ ಮನೆಯನ್ನೇ ಇಡೀ ಊರಿಗೆ ಊರೇ ಆಡಿಕೊಳ್ಳುತ್ತಿದೆ ಕೆಟ್ಟದ್ದೆಂದು. ಅಂತ ಪಿಶಾಚಿಗಳ ಕೈಯಲ್ಲಿ ನೀನು ಪಶುವಾಗಿ ಹೇಗೆ ಬಾಳು ಸಾಗಿಸುತ್ತಿ? ನೀನಿನ್ನೂ ಏನನ್ನೂ ಅರಿಯದ ನಾರಿ. ಇನ್ನಾದರೂ ಅರಿತುಕೊಂಡು ಹೋಗು ಈ ನಿನ್ನ ಜೀವನದ ದಾರಿ.
ಮ್ಯಾನೇಜರ್, ನನ್ನ ಜೀವನದ ಬಗ್ಗೆ ನೀವೇಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಾ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತೆ ನನ್ನ ತವರು ಮನೆಯವರು ನನ್ನನ್ನು ಮರೆತು ಬಿಟ್ಟಿದ್ದಾರೆ. ಅಂದ ಮೇಲೆ ಗಂಡನ ಮನೆ ನರಕವಾದರೂ ಜೀವನ ಸಾಗಿಸಬೇಕಲ್ವಾ?
ಹೆಣ್ಣು ಬಾಳು ಸಾಗಿಸುವುದರಲ್ಲಿ ಒಂದು ರೀತಿ ಇದೆ ರಾಧಾ. ಹೆಣ್ಣಿನ ಮನಸ್ಸಿಗೆ ಉಲ್ಲಾಸ ಸಿಗದ ಏನ ರಹಿತ ಬದುಕು, ಅದು ಒಂದು ಬದುಕೆ. ನೀನೇ ಹೇಳು, ಆ ಮನೆಯಲ್ಲಿ ನಿನಗೆ ಸುಖ ಸಂತೋಷ ಸಿಕ್ಕಿದೆ ಅಂತ. ರಾಧಾ, ಪಂಜರದ ಹಕ್ಕಿ ಆಗಿರುವುದಕ್ಕಿಂತ ಕಾಡಿನ ಈ ಹಕ್ಕಿಯನ್ನು ಕೂಡಿಕೊಂಡು ಕಂಡ ಕಂಡಲ್ಲಿ ಮನ ಬಿಚ್ಚಿ ಹಾರಾಡಬಹುದು ಅಲ್ಲವೇ?
ಅಂದರೆ ನಾನೀಗ ಮಾನ ಹಾರ ಹಿಡಿದು ಬಿಡುವ ಮಹಾಮಾರಿ ಆಗಬೇಕೆಂದು ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ?
ಖಂಡಿತ ನೀ ಆದರ ಕಿಳಿ ಎಂದು ನಾ ಹೇಳಿದಾರೆ ರಾಧಾ. ಮೃತನ ಜಡಿಯ ಮುಡಿದ ಅಡಿದ ಧೂಳದ ಹೂವಾಗಿ ಬಾಡಿ ಹೋಗುವುದಕ್ಕಿಂತ ನಲಿದಾಡುವ ಈ ನಲ್ಲನನ್ನು ಕೂಡಿಕೊಂಡು ಕುಣಿದಾಡುವ ರೆಕ್ಕೆ ಬಿಚ್ಚಿದ ಹಕ್ಕಿಯಾಗಿ ಹೃದಯದಲ್ಲಿ ವಿರಹದ ವೇದನೆಯನ್ನು ತಾಳಲಾರದೆ ಬಳಲುವೆ ಏಕೆ? ಒಲಿದು ಒಂದಾದರೆ ನಿನ್ನ ಬಾಳೇ ಸೀಸಕರೆ. ಇದಕ್ಕೆ ನಿನ್ನ ಒಪ್ಪುವೆಯಾ?
ನೋಡಿ, ಹೃದಯ ಅರಳಿ ಕರಗುವಂತೆ ಮಾತಾಡ್ತಿದ್ದೀರಾ. ಈ ನಿಮ್ಮ ಚಾಣಕ್ಯತನಗೆ ನಾನು ಮೆಚ್ಚಿದ್ದೇನೆ. ಆದರೆ ಏನು ಮಾಡುವುದು, ಕಾಲೇಜಿನಲ್ಲಿರಬೇಕಾದ್ರೆ ನಾನು ರಮೇಶ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೆವು. ಹಾಗಾಗಿ ಅದೇ ಪ್ರೀತಿಯಿಂದ ನಾವು ರಿಜಿಸ್ಟರ್ ಮ್ಯಾರೇಜ್ ಕೂಡ ಮಾಡಿಕೊಂಡು, ಅದೇ ಕಾರಣಕ್ಕಾಗಿ ಹಳ್ಳಿಯಲ್ಲಿ ವನವಾಸ ಗೈಯಬೇಕಾಗಿದೆ ಈ ನನ್ನ ಸ್ಥಿತಿ.
ವನವಾಸದ ಬಿಸಿಲ ಕುದುರೆಯನ್ನು ನೀನು ಏಕೆ ಏರಿದೆ ರಾಧಾ? ಮನ ಬಿಚ್ಚಿ ಒಲಿದು ಒಂದಾದರೆ ಈ ಮನದಿನಿಯನೇ ನಿನ್ನ ಜೀವನದ ನಾಂದಿಯಾಗುತ್ತಾನೆ. ಈ ವಿಷಯವನ್ನು ಅರಿತು ನನ್ನೊಂದಿಗೆ ಪ್ರೀತಿಯಿಂದ ಬೆರೆತು ಗರಿ ಬಿಚ್ಚಿ ನಟಿಸುವ ನವಿಲಾದರೆ ನಾ ನಿನ್ನನ್ನು ನಟಿಸುವ ನಟರಾಜನಾಗುತ್ತೇನೆ. ಇದಕ್ಕೆ ನೀನು ಒಪ್ಪುವೆಯಾ?
ನಾನೇನು ನಿಮ್ಮ ಮಾತಿಗೆ ಒಪ್ಪಿಕೊಳ್ಳುತ್ತೇನೆ. ಮುಂದೆ ನಮ್ಮ ಸಂಸಾರದ ಗತಿ ಹೇಗೆ? ಒಂದು ವೇಳೆ ಹದಗೆಟ್ಟರೆ ಅದನ್ನು ಮತ್ತೆ ಸೃಷ್ಟಿಸುವ ಪುನಃ ಶಕ್ತಿ ನಿಮ್ಮಲ್ಲಿದೆಯಾ?
ನಡು ನೀರಿನಲ್ಲಿ ಕೈ ಬಿಟ್ಟು ಅಪಹಾಸ್ಯ ಪಡುವ ಮತಿಯೇನಲ್ಲ ಈ ವಿಕ್ರಮ್. ಈ ವಿಕ್ರಮ್ ಆಡಿದ್ದೆ ಮಾತು, ಕೊಟ್ಟಿದ್ದೆ ವಚನ. ಕೊಟ್ಟ ಮಾತಿಗೆ ಏನಾದರೂ ತಪ್ಪಿ ನಡೆದರೆ ಈ ನಿಸರ್ಗದಣಿ ಆಯ್ತೆ?
ಆಯಿತು. ನಿಮಗೆ ನಮ್ಮ ಮನೆಯ ವಿಷಯ ಈಗಾಗಲೇ ಗೊತ್ತಿದೆ. ಒಂದು ವೇಳೆ ಈ ನಮ್ಮ ವಿಷಯವೇನಾದ್ರೂ ಅವರಿಗೆ ಗೊತ್ತಾದರೆ ನಮ್ಮ ಪ್ರಾಣಕ್ಕೆ ಕುತ್ತು. ಹಾಗಾಗಿ ನಮ್ಮ ಮೈಯೆಲ್ಲ ಕಣ್ಣಾಡಿಸಿಕೊಂಡಿರಬೇಕು. ಅವರಿಗೆ ಗೊತ್ತಾಗದಂತೆ ನಡೆದುಕೊಂಡರೆ ಮಾತ್ರ ನಾನು ನಿಮ್ಮ ಆಸೆನ ಈಡೇರಿಸ್ತೀನಿ. ನಿಮ್ಮ ಆಸೆನ ನಾನು ನೆರವೇರಿಸಬಹುದು. ಏನಂತೀರಾ?
ಅರ್ಥವಾಯಿತು ರಾಧಾ. ನೀನೆಂತ ಗಂಡಾಂತರದಿದ್ದಿದ್ರು ನಾನು ನಿನಗೆ ಬೆಂಗಾವಲಾಗಿರುತ್ತೇನೆ. ಭೋಗ ವಿಲಾಸದ ಬಾಳ ಡೋಣಿಯಲ್ಲಿ ಧುಮುಕಿ ದಡ ಸೇರಿಸುವ ನಾವಿಕ ನಾನಾಗಿ ಮುಕ್ತಿ ಹೊಂದಿಸುವೆ ಈ ನಿನ್ನ ಪ್ರೇಮದಾಲಿಂಗನ ದಾಹವನ್ನು. ಅರಿಯದೆ ಬರ್ತಾ ಇರು ಈ ದುಂಬಿಯ ಮಧುರ ರಸ ಹೀರಿ ಹೊಂದಲು.
ಒಂದು ವೇಳೆ ಈ ನಮ್ಮ ಪ್ರೇಮಕ್ಕೆ ಯಾರಾದ್ರೂ ಕಲ್ಲು ಹಾಕಲು ಪ್ರಯತ್ನ ಪಟ್ಟರೆ?
ನಮ್ಮ ಪ್ರೇಮಕ್ಕೆ ಯಾರಾದರೂ ಅಡಿಗಲ್ಲ ನೆಟ್ಟರೆ ಅವರ ಪ್ರಾಣ ಅಂದೇ ಹಾರಿ ತಂದು ತಿಳಿ. ರಾಧಾ, ನಾನ್ಯಾರು ಗೊತ್ತೇ? ಈ ಊರ ಧನಿಕ ಧರ್ಮರಾಜನ ಪರ್ಸನಲ್ ಸೆಕ್ರೆಟರಿ. ಅಂತೆ ನಾನು ಈ ಊರಿಗೆ ಹುಲಿಯಿದ್ದಾಗೆ ತಿಳಿಯಿತೆ. ಆದರೆ ಒಂದು ಮಾತು.
ಏನದು?
ಏನೂ ಇಲ್ಲ, ನಿನ್ನ ಮನೆಯಲ್ಲಿ ನಿನ್ನ ಮಾವ ಶಿವಣ್ಣ ಬಲು ಚಾಣಕ್ಯ. ಅಂದಾಗೆ ಅವನಿಗೆ ಈ ವಿಷಯ ಗೊತ್ತಾದರೆ ನಿಮ್ಮಿಬ್ಬರಿಗೆ ಧಕ್ಕೆ ತರುವ ಮತಿಹೀನ. ಅದಕ್ಕೂ ಮುಂಚೆ ನಾನೊಂದು ಪ್ಲಾನ್ ಹೇಳ್ತೀನಿ, ಅದರಂತೆ ಮಾಡಿ ನೀನನ್ನು ಅವನನ್ನು ಮನೆಯಿಂದ ಹೊರಹಾಕುವ ಸಂಚು ಮಾಡಬೇಕು. ಅಂದರೆ ಮಾತ್ರ ನಿನ್ನ ಗಂಡ ನೀನು ಆ ಮನೆಯಲ್ಲಿ ಆನಂದದಿಂದ ಕಾಲ ಕಳೆಯಬಹುದು. ಅರ್ಥವಾಯಿತೆ?
ಏನದು ನಿಮ್ಮ ಪ್ಲಾನ್? ಸ್ವಲ್ಪ ಬಿಡಿಸಿ ಹೇಳಿ ವಿಕ್ರಮ್.
ಏನೂ ಇಲ್ಲ, ನಿನ್ನ ಗಂಡ ರಮೇಶ ಹಾಗೂ ಶಿವಣ್ಣ ಇಬ್ಬರು ಅಣ್ಣ ತಮ್ಮಂದಿರು, ಬಹಳ ಅನ್ಯೋನ್ಯವಾಗಿದ್ದಾರೆ. ಹೀಗಿದ್ದಾಗ ಅವರಿಬ್ಬರ ಮಧ್ಯದಲ್ಲಿ ನೀನು ಕದನವಾಗುವಂತೆ ಚಿಕ್ಕ ನಾಟಕವಾಡಬೇಕು. ಆ ದೃಶ್ಯವನ್ನು ನಿನ್ನ ಗಂಡ ಕಣ್ಣಾರೆ ಕಾಣಬೇಕು. ಆಗ ಅವರಿಬ್ಬರ ಮಧ್ಯದಲ್ಲಿ ಕದನದ ಬೆಂಕಿ ಎದ್ದೇ ಹೇಳುತ್ತದೆ. ಆಗ ಶಿವಣ್ಣ ತಾನೇ ಮನೆ ಬಿಟ್ಟು ಹೊರಟು ಹೋಗ್ತಾನೆ. ಆಮೇಲೆ ಹರಿತು ನೋಡಿ ಈ ನಿನ್ನ ಜಾಣ್ಮೆಯ ಚಾತುರ್ಯತೆಯನ್ನು.
ಆಯ್ತು, ನಿಮ್ಮ ಮಾತಿನಂತೆ ಆಗಲಿ. ಆ ಶಿವಣ್ಣ ನನ್ನನ್ನು ಬಲಾತ್ಕಾರ ಮಾಡಲು ಬಂದ, ಕಾಮ ದೃಷ್ಟಿಯಿಂದ ನೋಡಿದ ಎಂದು ಹೇಳಿ ಅವನನ್ನು ಮನೆಯಿಂದ ಹೊರ ಹಾಕುತ್ತೇನೆ. ಆದರೆ ಆ ಮನೆಯಲ್ಲಿ ಆ ಜ್ಯೋತಿ ಇದ್ದಾಳಲ್ಲ, ಅವಳನ್ನೇನ್ ಮಾಡ್ಲಿ?
ಆ ಜ್ಯೋತಿಯ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ ರಾಧಾ. ಈ ಊರ ಧನಿಕ ಧರ್ಮರಾಜನ ಮಗ ವಿಜಯನೊಂದಿಗೆ ಮದುವೆ ಮಾಡುವುದಾಗಿ ನಿನ್ನ ಗಂಡ ರಮೇಶ್ ಹಾಗೂ ಶಿವಣ್ಣ ಧರ್ಮರಾಜನ ಮನೆಗೆ ಬಂದು ಮದುವೆ ಮಾತು ಕೂಡ ಮುಗಿಸಿಕೊಂಡು ಹೋಗಿದ್ದಾರೆ. ಇದೇ ತಿಂಗಳ ಕೊನೆಯ ತಾರೀಕು ವಿಜಯ ಹಾಗೂ ಜ್ಯೋತಿಯ ಮದುವೆಯನ್ನು ಇಟ್ಟುಕೊಂಡಿದ್ದಾರೆ. ಮತ್ತೇಕೆ ನಿನಗೆ ಆ ವಿಚಾರ?
ಅಂತೂ ಅನ್ನ ಹಳಸಿದಕ್ಕೂ ಹೊಟ್ಟೆ ಹಸ್ತಿದಕ್ಕೂ ಒಳ್ಳೇದಾಯ್ತು ಅನ್ನಿ. ಅಂದ ಹಾಗೆ ಆ ಜ್ಯೋತಿ ಏನಾದ್ರೂ ಮನೆ ಬಿಟ್ಟು ಮದುವೆ ಮಾಡಿಕೊಂಡು ಹೋದರೆ ಆ ಮನೆಗೆ ನಾನೇ ಮಹಾರಾಣಿ ಅಲ್ವಾ?
ಮಹಾರಾಣಿಯ ಮನಸ್ಸಿಗೆ ಆನಂದ ಸಿಕ್ಕಂಗ ಈ ಮಹಾರಾಜನಿಗೆ ಇಷ್ಟು ಹಂಚಿ ಆನಂದಿಸುವ ಸುಂದರಿ ನೀನಾಗುವ ನನ್ನ ರಾಣಿ.
ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.